ಮತ್ತೆ ಯಾವಾಗ ಬಂದ್ರಿ?
ನಾವು ನಿನ್ನೆ.
ನೆನ್ನೆ ಬಂದ್ರಾ?
ಹಾಂ,
ಎಷ್ಟು ಜೊತೆ ತೊಗೊಂಬಂದಿದ್ದೀರಾ?
ನಾವು ನಾಲ ಎರಡು ಜೊತೆ ಹಾಕೊಂಬಂದ್ವಿ.
ಎಲ್ಲಿದ್ದಾವೆ ಎಲ್ಲಿದ್ದಾವೆ?
ಈಗ ಇಲ್ಲ, ಈ ದಾವಣಿ ಹಾಕ ನಮ್ಮ.
ಅಲ್ಲಿದ್ದಾವ? ಹಾಂ ಹಾಂ, ಹೌದಾ? ಇದು ನಿಮ್ಮವ ಇದು?
ಹಾಂ,
ಹ್ಞೂ. ಏನು ಬೆಲೆ ಕಟ್ಟಿ ಏನು ಬೆಲೆ ಕಟ್ಟಿರ ಸರ್?
ಒಂದು ಅರವತ್ತು.
ನಾವು ಒಂದು ಅರವತ್ತು ಹೇಳ್ತಾ ಇದೀವಿ ಸರ್.
ಯಾವ್ದು ಇದಾ?
ಹಾಂ, ಇವು.
ಇದು ಸೇರಿ ಹಾಂ ಒಂದು ಲಕ್ಷ ಅರವತ್ತು ಸಾವಿರನಾ?
ಹಾಂ, ಇವೆರಡು ಜೋಡಿ.
ಹ್ಞೂ ಹ್ಞೂ. ಇನ್ನೂ ಹಲ್ಲು ಹುಟ್ಟಿಲ್ಲ ಅಂತ ಕಾಣುತ್ತೆ ಅಲ್ಲ ಅಲ್ವಾ?
ಇಲ್ಲ ಇಲ್ಲ ಸರ್, ಈ ವರ್ಷ ಮಾಡಲ್ಲ.
ಇನ್ನು ಎರಡು ವರ್ಷ ಇನ್ನೂ ಇಲ್ಲ ಕಾಣುತ್ತಲ್ವಾ? ಹಾಂ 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 ಹಾಂ. ನಿಮ್ಮ ಇಲ್ಲಿ ಬನ್ನಿ ಬನ್ನಿ.
ಯಾವ ಚಾನಲ್?
Indian hallikar.
ಹಾಂ
ಹ್ಞೂ. ನಿಮ್ಮವೇನಾ?
ಹಾಂ ಹಾಂ ನಮ್ಮವೇ.
ಏನು ಹಸುಗಳು?
ಹಾಂ, ಹಸುಗಳು ಹಸ ಕರ.
ಹ್ಞೂ. ಹಾಂ, ಎಷ್ಟದು?
ಅದು ನಲ್ವತ್ತು ಹೇಳ್ತಾ ಇದ್ವಿ.
ಇವೆರಡು ಸೇರಿ?
ನಲ್ವತ್ತು ನಲ್ವತ್ತು.
ಇವೆರಡು ಸೇರಿ ನಲ್ವತ್ತಾ? ಓ, ಪರವಾಗಿಲ್ಲ. ಕರು ಸೇರಿ ನಲ್ವತ್ತು, ಪರವಾಗಿಲ್ಲ.
ಹ್ಞೂ, ಕರು ಸೇರಿ ನಲ್ವತ್ತು.
ಅದು ಗಂಡ್ಗರನ ಹೆಣ್ಗರನ?
ಅದು ಹೆಣ್ಗಾರ.
ಹೆಣ್ಗರ.
ಹಾಂ ಹಾಂ, ಒಂಟಿ ಅದು ಮೂವತ್ತು ಹೇಳ್ತಾ ಇದ್ವಿ.
ನಲ್ವತ್ತು ಸಾವಿರ. ಹ್ಞೂ ಹ್ಞೂ. ಇದು ಒಂಟಿ? ಅದು ಹಸುನಾ?
ಹಾಂ, ಅದು ಮೂವತ್ತು.
ಮೂವತ್ತು ಸಾವಿರ, ಪರವಾಗಿಲ್ಲ.
ಹ್ಞೂ,
ಇದು ನಲ್ವತ್ತು ಸಾವಿರ ಎರಡಕ್ಕೂ ಅಂದರೆ ಅಲ್ವಾ? ಹಾಂ. ಬೆಳಗ್ಗೆ ನೆನೆ ಬಂದ್ರಾ?
ನಿನ್ನೆ ನಿನ್ನೆ ಬಂದು.
ಹ್ಞೂ ಹ್ಞೂ ಹ್ಞೂ. ಹೆಂಗೆ ಪರವಾಗಿಲ್ವಾ ಜಾತ್ರೆ ಅಲ್ವಾ?
ಏನು ಪರವಾಗಿಲ್ಲ. ಹ್ಞೂ,
ಹೋದ ವರ್ಷ ಕಂಪೇರ್ ಮಾಡಿದರೆ ಈ ವರ್ಷ ಪರವಾಗಿಲ್ಲ ಅಲ್ವಾ?
ಹಾಂ ಹಾಂ, ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿ ನಡೀತು.
ಹ್ಞೂ ಹ್ಞೂ. ದನಗಳು ಜಾಸ್ತಿ ಇದ್ದಾವೆ ಅಲ್ವಾ?
ಹಾಂ, ದನ ಚೆನ್ನಾಗಿ.
ದನಗಳು ಜಾಸ್ತಿ ಬಂದವೆ ಹೋದ ವರ್ಷಕ್ಕಿಂತ.
ಹಾಂ, ಚೆನ್ನಾಗಿ ಚೆನ್ನಾಗೈತೆ.
ದನಗಳು ಜಾಸ್ತಿ ಬಂದವೆ ಅಲ್ಲ? ಹ್ಞೂ ಹ್ಞೂ. ಜನ ಕೂಡ ಜಾಸ್ತಿ ಬಂದವ್ರೆ.
ಜನ ಸಖತ್ತ ಬಂದವ್ರೆ. ಇನ್ನ ಎಲ್ಲ ಇವತ್ತು ಇಳ್ದಿರೋದು ಎಲ್ಲ ನೋಡ್ತಾವೆ.
ಹಾಂ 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 ಹಾಂ. ನೋಡಲಿ ನೋಡಲಿ. ಹಾಂ, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಹಾಂ, ಆಗಲಿ, ಒಳ್ಳೇದು. ಹ್ಞೂ, ಒಳ್ಳೆ.
ಹಾಂ, ಕೊಡಿ. ಬರೇ.
ಏನು ಬೆಲೆ ಕಟ್ಟಿದ್ಯಾ? ಹಾಂ ಹಾಂ ಒಂದು ಲಕ್ಷ ಹತ್ತು ಸಾವಿರ.
ಇವ ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀವಿ.
ಹೋರಿಗಳೇನಾ ಅವು?
ಹಾಂ, ವರಿ. ಅವು ವರಿ.
ಎಷ್ಟು?
ಅವು ಒಂದೂವರೆ ಲಕ್ಷ.
ಒಂದೂವರೆ ಲಕ್ಷ.
ಹಾಂ ಹಾಂ ಹಾಂ, ಅಲ್ಲಿ ಬಂದವೆ.
ಇದು ಒಂದೂವರೆ, ಇದು ಒಂದು ಹೊತ್ತಾ? ಹ್ಞೂ. ಅವು ಅಲ್ಲಿ ಬಂದವ? ಎಷ್ಟು?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲ ನೋಡಿ ಹುಡುಗ.
ಹಾಂ, ಅವ್ರು ನಿಲ್ಲಿ, ನಮ್ಮ ಅಣ್ಣನ ಮಗ ಇಡಿ.
ಹೌದಾ?
ಹಂಗೇರಿ ಹಂಗೇರಿ
ಆಯ್ತು ಆಯ್ತು ಆಯ್ತು. ಆ ಕಡೆ ಆ ಕಡೆ ಬಾ, ಆ ಕಡೆ ಬಾ.
ಬಾ.
ಏನು ನಿನ್ನ ಹೆಸರೇನು?
ಪ್ರವೀಣ್.
ಪ್ರವೀಣಿ. ಏನು ಓದ್ತಾ ಇದೆಯಾ?
S L C.
S L C ನಾವು?
ಹಾಂ ಹಾಂ,
ಓ, ಹದಿನಾರು ವರ್ಷ ನಿಮಗೆ? ಓ, ಕಾಣೋದೇ ಇಲ್ಲ. ಯಾವ school?
K P S Chikkanahalli.
ಹಾಂ, Chikkanahalli.
K P S Chikkanahalli, Sira taluk.
ಎಲ್ಲಿ ಬರೋದು? ಯಾವ ತಾಲೂಕು? Sira taluk. ಹ್ಞೂ ಹ್ಞೂ ಹ್ಞೂ. ಎಸ್ ಎಲ್ ಸಿ ಈ ಸಲ.
ಹಾಂ
ಹ್ಞೂ, ಪರವಾಗಿಲ್ಲ. ಹಾಂ, ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಾ?
ಹ್ಞೂ ಈದ್ದೋರಿ ಕ್ವಾಣ.
ಹಳ್ಳಿ ಹೌದಾ? ಹಾಂ ಹಾಂ ಹಾಂ, ಹೌದಾ?
ಹಾಂ
ಹಾಂ ಹಾಂ.
ಕೈ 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 ಹಿಡಿ, ಕೈ ಹಿಡಿ ಗುಂಡಿ.
ಏನಪ್ಪ, ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ನಿಮ್ಮಂಥವ್ರಿಗೆ ಸಾಧ್ಯ ಅದು.
ಹಾಂ,
ಮುಂದಿನ ಪೀಳಿಗೆಯವರು ನೀವು ಅದನ್ನು ಕಾಪಾಡ್ಕೋಬೇಕು ಅಲ್ವಾ? ಈಗ ನಿಮ್ಮ ತಂದೆಯವರು ಇದ್ದಾರೆ, ಅವರಿಂದ ಪೂರ್ತಿ ಅನುಭವ ತಗೊಂಡು ನೀನು ಮುಂದೆ ಬೆಳೆಸ್ಬೇಕು. ಓದು ಓದು ಓದ್, ಕೆಲಸ ಸಿಕ್ಕರೆ ಪರವಾಗಿಲ್ಲ, ಕೆಲಸ ಸಿಗಲಿಲ್ಲ ಅಂದರೆ ಹೆಂಗೂ ಅನುಭವಗಳು ಇರ್ತಾವಲ್ವ ಅಲ್ವಾ? ಹಂಗಾಗಿ ಹಾಂ, ಯಾಕಂದರೆ ನಿಮ್ಮಂಥ ಯುವಕರೇ ಮುಂದೆ ಬರ್ಬೇಕದು, ಮುಂದಿನ ಪೀಳಿಗೆಗೆ ಜೋಪಾನ ಇಟ್ಕೋಬೇಕಲ್ಲ ಇವೆಲ್ಲ.
ಹಾಂ ಹಾಂ
ಈಗ ಇದು ಏನಂತ ಹೇಳಿ ರೋಡದ್ರ ಬಂದಿದ್ಯಾ?
Indian hallikar, Indian hallikar.
Indian hallikar. ಹಾಂ ಹಾಂ
ಇಲ್ಲಿ ಇಲ್ಲಿ ಇಲ್ಲಿ.
ಜೈ ಹಳ್ಳಿಕಾರ್ ಅಂತ.
ಹ್ಞೂ ಹ್ಞೂ. ಬಾ ಈ ಕಡೆ ಬಾ.
ದನಿನ್ ಮುಂದ್ಕೋ, ದನಿನ್ ಮುಂದ್ಕೋ. ಹೈ, ದನಿನ್ ಮುಂದಿಕ್ಕಿ, ದನಿನ್ ಮುಂದೆ ಮುಷ್ಟಿ ಇಕ್ಕಲ್ಲ. ದನ ಮೂರ್ ಜನ ಇಟ್ಕೊಂಡು ಹಾಕಲ್ಲ, ಎಲ್ಲ ಕವರ್ ಆಗಲಿ.
ಹಳ್ಳಿಕಾರ್ ಬೆಳೆಸ್ತೀಯಾ?
ಹಾಂ, ಬೆಳೆಸ್.
ಹಾಂ, ಬೆಳೆಸು. ಹಾಂ, ಹಳ್ಳಿಕಾರ್ ಉಳಿಸು, ಬೆಳೆಸು.
ಹಾಂ
ಹಾಂ, ಒಂದು ಜಾಗೃತಿ ಮೂಡಿಸು. ಹಾಂ, ನಿಮ್ಮ ಫ್ರೆಂಡ್ಸ್ಗೆಲ್ಲ.
ಹಾಂ, ಎಸ್.
ಹಾಂ, ಆಯ್ತು.
ಹಾಂ, ಎಸ್.
ಹಾಂ.
ಹ್ಞೂ.
ಜೈ ಹಳ್ಳಿಕಾರ್ ಬರ್ಬೇಕು, ಒಡಿಯ ಅನ್ಬೇಕು.